ಬಸ್ಸಲ್ಲಿ ಓದೋರು. ನಾವು ಅಲ್ಲಿ ಮಾರ್ಕೆಟ್ ಮೆಜೆಸ್ಟಿಕ್ಕಲ್ಲಿ ಒಂದು ಪುಸ್ತಕ ಕೊಂಡ್ಕೊತಾ ಇದ್ವಿ, ಹತ್ತು ರೂಪಾಯಿ ಹದಿನೈದು ರೂಪಾಯಿ. ಮನೆಗೆ ತೊಗೊಂಡೋದ್ರೆ ಬೆಂಡೆತ್ತಾ ಇದ್ರು ಆ ಪುಸ್ತಕಗಳನ್ನ. ಅದನ್ನ ಓದಿ ಬಸ್ಸಲ್ಲೇ ಬಸ್ಸಲ್ಲಿ ಸೀಟ್ ಸಂದಿಲಿ ಹಾಕ್ಬಿಟ್ಟು ಮನೆಗೆ ಹೋಗ್ಬಿಡ್ತಾ ಇದ್ವಿ. ಪುಸ್ತಕ ಓದಲು ಬಾರದವನಿಗೂ ಪುಸ್ತಕ ಓದೋದವನಿಗೂ ಏನು ವ್ಯತ್ಯಾಸ ಇಲ್ಲ ಅಂತ ಎಲ್ಲ ಒಂದು ಕಡೆ ಓದಿದ್ದೆ. ಸೊ ಇಲ್ಲಿ ಅಪರಿಚಿತ ಓದುಗ ಈ ಬಳಗ ನೋಡೇ ಥ್ರಿಲ್ ಅಥವಾ ರೋಮಾಂಚ ಆಗ್ತಾ ಇದೆ ನನಗೆ. ಎಷ್ಟು Kannada ದಲ್ಲಿ ಬರೆದ್ರು ಹೇಗೆ ಇಂಗ್ಲೀಷ್ ಪದಗಳು ನುಸುಳುತ್ತವೆ ಅಂದರೆ ಅಪರ್ಣಾ ಮೇಡಮ್ ಥರ ಮಾತಾಡೋಕ್ಕೆ ಬರೋದಿಲ್ಲ. Anyway, that's the idea. ನನಗೆ ಚಿಕ್ಕ ವಯಸ್ಸಿಂದ ಓದೋ ಆಸೆ, ಬಟ್ ನಮ್ಮ ಆರ್ಥಿಕ ಸ್ಥಿತಿ ಹೆಂಗಿತ್ತು ಅಂದರೆ ಕೊಂಡ್ಕೊಳ್ಳೋ ಅಂಥ ಶಕ್ತಿ ಅಂತೂ ಇರಲಿಲ್ಲ. ಸೊ ಪ್ರತಿ ತಿಂಗಳು ಒಂದನೇ ತಾರೀಕು ಚಂದಮಾಮ ಓದೋಕೆ ಒಬ್ಬರ ಮನೆಗೆ ಹೋಗ್ತಾ ಇದ್ವಿ. ಆಮೇಲೆ ಸುಧಾ ಓದೋಕ್ಕೆ ಮತ್ತೊಬ್ಬರ ಮನೆಗೆ ಪ್ರತಿ ವಾರ. ಆವಾಗ ಸುಧಾ ಅರವತ್ತೈದರಲ್ಲಿ ಬಂತು, ಆವಾಗ ಒಂದು ಎಂಟು ವರ್ಷ ನನಗೆ. ಪ್ರಜಾಮತ, ನಂದಗೋಕುಲ, ಜನಪ್ರಗತಿ ಅದು ಮೂರೇ ಇದ್ದಿದ್ದು ಅದಕ್ಕೆ ಮುಂಚೆ. ಸುಧಾ ಬಂದಾಗ ಅದೇನೋ ಒಂದು ಥ್ರಿಲ್ಲು, ಬಣ್ಣ ಬಣ್ಣವಾಗಿತ್ತು. ಮೊದಲನೇ ಪತ್ರಿಕೆ ಅದೇನೆ ಬಣ್ಣ ಬಣ್ಣವಾಗಿದ್ದಿದ್ದು. ಸೊ ಅದರಲ್ಲಿ ಅರ್ಥ ಆಗಲಿ ಅರ್ಥ ಆಗದೆ ಇರಲಿ, ಪುಟ್ಟಸ್ವಾಮಯ್ಯ ಅವ್ರದ್ದು ಹೂವು ಕಾವು ಅಂತ ಕಾದಂಬರಿ ಎಲ್ಲ ಓದ್ಬಿಡ್ತಿದ್ವಿ. ಮತ್ತು ಒಂದು ಅಕ್ಷರ ಮಾತ್ರ ಅರ್ಥ ಆಗ್ತಾ ಇರಲಿಲ್ಲ. ಯಾಕೆಂದರೆ ನಮಗೆ ಸಾಮಾನ್ಯ ಓದೋದು ಅಂದ ತಕ್ಷಣ ನೀವು ನಂಬ್ತಿರಲ್ಲ, ಎಲ್ಲರೂ ಸಾಮಾನ್ಯ ಪತ್ತೆದಾರಿಯಿಂದ ಶುರು ಮಾಡ್ತಾರೆ ಓದೋಕ್ಕೆ. ನನಗೆ ಇವತ್ತು ಅನಂತ್ ಕೊಟ್ಟಿರೋ ಸಬ್ಜೆಕ್ಟು ಹಿಂದಿನ ಓದುಗರು ಮತ್ತು ಹಿಂದಿನ ಓದುಗರು ಅಂತ ನನ್ನ ತಲೆ ಜುಟ್ಟು ನೋಡಿ ಹಿಂದಿನ ಓದುಗರು ಅಂದ್ಕೊಂಡಿದ್ದಾನೆ. ಬಟ್ ವೀರಕಪುತ್ರ ಅವರು ಬೇರೆ ಏನೋ ಹೇಳಿದ್ರು ನನ್ನ ಬಗ್ಗೆ. ಅಂದರೆ ನಾವು ಚಿಕ್ಕ ವಯಸ್ಸಿಂದನೂ ಓದೋದು ಹೆಂಗೆ ಅಂದರೆ ನರಸಿಂಹಯ್ಯನವ್ರದ್ದು, ಜಿಂದೆ ನಂಜುಂಡಸ್ವಾಮಿ, ಮಾ ರಾಮಮೂರ್ತಿ ಅವ್ರದ್ದೆಲ್ಲ ಓದ್ತಾ ಇದ್ದೆ. ನರಸಿ ನರಸಿಂಹಯ್ಯ ಅವ್ರದ್ದಂತೂ ಹೆಚ್ಚು ಕಡಿಮೆ ಮುನ್ನೂರು ಪುಸ್ತಕನ ಓದಿದ್ದೀನಿ. ಕೆರಳಿದ ಕೇಸರಿ, ಭಯಂಕರ ಬೈರಾಗಿ, ಅದೆಲ್ಲ, ಕಾಸಿಗಾಗಿ ಕೊಲೆ. ಅವರು ಶರ್ಲಾಕ್ ಹೋಮ್ಸ್ ಥರ, ಶರ್ಲಾಕ್ ಹೋಮ್ಸ್, ಜಾನ್ ವಾಟ್ಸನ್ ಥರ ಅವರು ಕೂಡ ಹರಿಂಜಯ, ಪ್ರತಾಪ, ಪುರುಷೋತ್ತಮ, ರಾಮನಾಥ, ಮಧುಸೂದನ, ಗಂಗಾರಾಮ್ ಅಂತ ಎಲ್ಲ ಜೋಡಿಗಳು ಮಾಡಿದರು. ಅವರು ಓದಿಲ್ಲ ಅಂತಾರೆ ಅವ್ರನ್ನ, ಆದರೆ ಮಾತ್ರ ಅದ್ಭುತವಾಗಿ ಬರಿತಾ ಇದ್ದರು. ಮುನ್ನೂರು ಪುಸ್ತಕ ಓದಿ ಅನ್ನೋದು, ಅದಲ್ಲದೆ ಗಾಳಿರಾಯ ಅಂತ ಇನ್ನೊಂದು ಬರೆದ್ರು. ಅಷ್ಟೊತ್ತಿಗೆ ನಾವು ಸ್ವಲ್ಪ ನಮ್ಮ ಇದು ಚೇಂಜ್ ಆಯಿತು ಓದೋದು. ಹಿಂದೆ ಸಾಹಿತ್ಯಕ್ಕೆ ನಮ್ಮ ನ್ಯೂಸ್ ಪೇಪರ್ಗಳು ಕೂಡ ಸಹಾಯ ಮಾಡ್ತಾಯಿದ್ದು. ನನಗೆ ನೆನ್ ಚೆನ್ನಾಗಿ ನೆನಪಿದೆ, ಕನ್ನಡಪ್ರಭ ಬಂದಾಗ ಖಾದ್ರಿ ಶಾಮಣ್ಣವ್ರು ಇದ್ದಾಗ ಹೆಚ್ಚು ಕಡಿಮೆ ಭೈರಪ್ಪ, ಅಶ್ವಿನಿ, ರಾಮರಾವ್ ಎಲ್ಲ ಬರೆದಿದ್ದಾರೆ ಕನ್ನಡಪ್ರಭದಲ್ಲಿ. ಸೊ ಭೈರಪ್ಪನವ್ರ ತಬಲಿಯು ನೀನಾದೇ ಮಗನೇ ಬಂದಿತ್ತು, ರಾಮರಾಯರದು ಬೇಕಾದಷ್ಟು ಬಂತು, ಕಹಳೆ ಬಂಡೆ ಮತ್ತು ಲಂಗರು ಅವೆಲ್ಲ ಬಂತು. ಆ್ಯಂಡ್ ಅಶ್ವಿನಿ ಅವ್ರದ್ದು ಕಪ್ಪು ಕೊಳ, ಇವೆಲ್ಲ ಪ್ರತಿದಿನ ಒಂದು ಸಸ್ಪೆನ್ಸ್ ಇಟ್ಟುವಂಥ ದೈನಿಕ ಧಾರಾವಾಹಿ. ನಮ್ಮ ಪೇಪರ್ ಹೋದರೆ ಫಸ್ಟ್ ಎರಡನೇ ಪುಟ ತೆಗಿತಾ ಇದ್ವಿ ನಾವು. ಆಮೇಲೆ ಇನ್ನೊಂದು ಥರ ಓದುಗರು ಅಂದರೆ ಬಸ್ಸಲ್ಲಿ ಓದೋರು. ನಾವು ಅಲ್ಲಿ ಮಾರ್ಕೆಟ್ ಮೆಜೆಸ್ಟಿಕಲ್ಲಿ ಒಂದು ಪುಸ್ತಕ ಕೊಂಡ್ಕೊತಾ ಇದ್ವಿ, ಹತ್ತು ರೂಪಾಯಿ ಹದಿನೈದು ರೂಪಾಯಿ. ಮನೆಗೆ ತೊಗೊಂಡು ಹೋದರೆ ಬೆಂಡೆತ್ತಾ ಇದ್ರು ಆ ಪುಸ್ತಕಗಳನ್ನ. ಅದನ್ನ ಓದಿ ಬಸ್ಸಲ್ಲೇ ಬಸ್ಸಲ್ಲಿ ಸೀಟ್ ಸಂದಿಲಿ ಹಾಕ್ಬಿಟ್ಟು ಮನೆಗೆ ಹೋಗ್ಬಿಡ್ತಾ ಇದ್ವಿ. ಸೊ ಈ ಥರ ಎಲ್ಲ ಓದಿ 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 ಒಂದು ದಿವಸ ಹೀಗೆ ನಾನು ಯಾಕೆ ಬರೀಬಾರ್ದು ಅಂತ ಅಂದ್ಕೊಂಡೆ. ಆವಾಗ ಸಣ್ಣ ಕತೆ ಒಂದೆರಡು ಬಂತು, ಮಂಗಳ, ರಾಗಸಂಗಮ ಅಲ್ಲೆಲ್ಲ ಬಂತು. ಅದಾದಮೇಲೆ Kannada ಪ್ರಭಕ್ಕೆ ಮೊದಲನೇ ಧಾರಾವಾಹಿ ಕೊಟ್ಟೆ, ಆಪತ್ತಿಗೆ ಆಹ್ವಾನ ಅಂತ. ಸೊ ಒಂದು ನಲ್ವತ್ತು ದಿನ ಬಂತು, ಭಾಳ ಇಷ್ಟಪಟ್ಟು ಹಾಕಿದರು. ಅದಾದಮೇಲೆ ಮತ್ತೊಂದು ಮಗದೊಂದು ಒಂದು ಒಂದು ಎಂಟು ಕಾದಂಬರಿ ಬಂತು Kannada ಪ್ರಭದಲ್ಲಿ, ಡೈ ದೈನಿಕ ಧಾರಾವಾಹಿ. ಅಪ್ಪಿತಪ್ಪಿ ನಾ ಇನ್ನೂ ಬರೆದು ಸ್ವಲ್ಪ ದಿನದಲ್ಲೇ ಸುಧಾದಲ್ಲಿ ಧಾರಾವಾಹಿ ಆಯಿತು, which is I mean ಒಂಥರ ಅದು ನ ಭೂತೋ ಭವಿಷ್ಯತಿ ಗೊತ್ತಿಲ್ಲ. ಹಿಂದೆ ಯಾರು ಅಷ್ಟು ಕಡಿಮೆ ಬರೆದವ್ರದ್ದು ಸುಧಾಲ್ ಹಾಕಿಲ್ಲ. ಅದು ಎಷ್ಟು ನನ್ನ ಕತೆ ಎಷ್ಟು ಫೇಮಸ್ ಆಯಿತು ಅಂದರೆ, ಜೀವನ್ಮುಖಿ ಅಂತ ಹಾಕಿದ್ರು ಕವರ್ ಪೇಜಲ್ಲಿ, ನನ್ನ ಹೆಸರಿರಲಿಲ್ಲ, ಯಾಕೆಂದರೆ ಅವ್ರು ನಾನು ಯಾರು ಅಂತಲೇ ಗೊತ್ತಿರಲಿಲ್ಲ ಅವ್ರಿಗೆ. ಬಟ್ ಕತೆ ಚೆನ್ನಾಗಿತ್ತು, ಅದರಿಂದ ಹಾಕಿದರು. ಹೀಗೆ ಎಲ್ಲ ಕಡೆ ಹಾಕ್ಕೊಂಡು ಬಂದೆ. ಇವಾಗ ಅದೇ ಅಂತ ಇದೆ, ಈಗ ಜೋಗಿ ಸರ್ ಆಲ್ಮೋಸ್ಟ್ ನೂರಕ್ಕೆ ಬಂದಿದ್ದಾರೆ ಹತ್ತಿರ. ಅವರು ಕತೆ ಕಾದಂಬರಿ ಹೆಂಗೆ ಬರೀತಾರೋ ಹಾಗೆ ಒಂದು ಇನ್ನೇನು ಸಬ್ಜೆಕ್ಟ್ ಜಡ ವಸ್ತು ಬಗ್ಗೆ ಬರೆದಿದ್ದಾರೆ. ನೀವು ಲೈಫ್ is beautiful ಓದಿದ್ರೆ ಅದರಲ್ಲಿ ಒಂದು ಪೆನ್ ಡ್ರೈವ್ ಬಗ್ಗೆ ಬರೆದಿದ್ದಾರೆ. ಅದು ಎಷ್ಟು ಅದ್ಭುತವಾಗಿದೆ ಅಂದರೆ ಒಂದು ಕತೆ ಇದ್ದಂಗೆ ಅನಿಸುತ್ತೆ ಅದು ಓದಿದ್ರೆ. ಯಾಕೆಂದರೆ ಅದು ಅವರ ಶಕ್ತಿ, ಬರೆಯೋ ಶಕ್ತಿ. ಪೂರ್ಣಿಮಾ ಅವ್ರದ್ದು ಅಷ್ಟೇ, ನಮ್ಮ ವೀರಕಪುತ್ರ ಅವರೇ ಪಬ್ಲಿಷ್ ಮಾಡಿದ್ರು ಸಣ್ಣ ಕತೆಗಳು, ಕೂಳೆ ಅಂತ ಒಂದು ಬರೆದಿದ್ದಾರೆ ಅದರಲ್ಲಿ. ಈಗಿನ ಕಾಲದ ಜನರ ಬಗ್ಗೆ ಅದು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ಹೇಗೆ ಅವರು ಟ್ರೀಟ್ ಮಾಡ್ತಾರೆ ಮನೆ ದೊಡ್ಡವ್ರನ್ನ ಅಂತ. ಹಾಗೆ ವೀರಕಪುತ್ರ ಅವರಾಗಲೇ ಇನ್ನೂರು ಪುಸ್ತಕ ಮುಟ್ಟಿದ್ದಾರೆ. ಅಂದರೆ ಸಾಹಿತ್ಯ ಅನ್ನೋದು ಅವ್ರಿಗೆ ಭಾಳ ಇಷ್ಟವಾದ ಒಂದು ಸಬ್ಜೆಕ್ಟ್ ಆಗಿದೆ. ಆ್ಯಂಡ್ ಅನಂತ ಕುಣಿಗಲ್ಲು ಓದಿದ್ದೇನೆ, ಅವ್ರದ್ದು ಬದುಕು ಜಟಕಾ ಬಂಡಿಗೆ ಬೆನ್ನುಡಿ ಬರೆದಿದ್ದೀನಿ, ಭಾಳ ಚೆನ್ನಾಗಿ ಬರೆದಿದ್ದಾರೆ ಕತೆಗಳು. ಯಾಕೆಂದರೆ ಇದು ಇಂದಿನ ಓದುಗರು, ಇಂದಿನ ಇದು. ಆಮೇಲೆ ಜೋಗಿಯವ್ರದ್ದು ಕತೆಗಾರರ ಕೈಪಿಡಿ ಅಂತ ಒಂದು ಪುಸ್ತಕ ಇದೆ, ನೀವು ಅದನ್ನು ಓದಿದ್ರೆ ತುಂಬ ಸಿಗುತ್ತೆ ನಿಮಗೆ ಸಬ್ಜೆಕ್ಟು ಯಾವ ಥರ ಅಂತ. ನಾನೇನು ಕಡಿಮೆ ಅಂತ ನಾನು ಒಂದು ಬರ್ದಿದ್ದೀನಿ, ಬರೆಯುವುದು ಹೇಗೆ ಅಂತ. ಅದರಲ್ಲೂ ಅಷ್ಟೇ ನನಗೆ ಗೊತ್ತಿಲ್ಲದೆ ಇರೋದು ಅಂದರೆ ನಾಟಕ, ಕವನ ಎರಡೂ ಬರಲ್ಲ, ಕ್ಷಮಿಸಿ. ಮತ್ತು ಕತೆಗಳು, ಕಾದಂಬರಿಗಳು ಮತ್ತು ಲೇಖನಗಳು ಮೂರು ಬರಿತೀನಿ. ಇನ್ಫ್ಯಾಕ್ಟ್ ನನಗೆ ಹೆಸರಿರೋದೇ ಕಾದಂಬರಿಕಾರ ಅಂತ. ನಾನು ಬರೆದಿರೋದು ಕಡಿಮೆ, ಇಪ್ಪತ್ತಾರು ಕಾದಂಬರಿ ಅಷ್ಟೇ. ಆ್ಯಂಡ್ ಸಾರ್ ಹೇಳ್ದಂಗೆ ಇನ್ನು ಕೇವಲ ಹದಿನಾರು ಕಾದಂಬರಿಗಳು ಪ್ರಕಟಣೆಗೆ ಕಾದಿವೆ ಅಷ್ಟೇ ರೆಡಿಯಾಗಿ. ಒಟ್ಟು ಎಪ್ಪತ್ತ್ಮೂರು ಪುಸ್ತಕ ಆಗೋಯ್ತು. ಹೋದ ಸಲ ಎಲ್ಲ ಸ್ವಲ್ಪ ಏನೋ ಒಂದಿಷ್ಟು ನಂದು ಸಾಮಾನ್ಯವಾಗಿ ಇನ್ಫೋಟೈನ್ಮೆಂಟ್ ನಾ ಬರೆಯೋದೆಲ್ಲ, ಇನ್ಫಾರ್ಮೇಷನ್ ಪ್ಲಸ್ ಎಂಟರ್ಟೈನ್ಮೆಂಟ್.
ಅದೇ ಥರ ಸ್ವಲ್ಪ ಸೀರಿಯಸ್ ಆಗಿ ಬರ್ದೀನಿ, ಚಿರಸ್ಮಿತ, ಜೀವನ್ಮುಖಿ, ನಿಸ್ಸಂಗ ಅವೆಲ್ಲ ಸ್ವಲ್ಪ ಒಂಚೂರು ಕಣ್ಣೀರು ಬರೋ ಹಂಗೆ ಬರ್ದೀನಿ. ಅದು ಬಿಟ್ಟರೆ ನಮ್ಮದು ಹೆಸರೇ ಪತೆಗಾರ, ಸಸ್ಪೆನ್ಸ್ ಕತೆಗಾರ ಅಂತಲೇ ಹೆಸರು. ಈ ಸಲ ಅದಕ್ಕೆ ಎಲ್ಲ ಮೌಲ್ಯಗಳನ್ನ ಒತ್ತಟ್ಟಿಟ್ಬಿಟ್ಟು ಏಳು ಕಾದಂಬರಿಗಳು ನೆಟ್ಟಿಗೆ ಸಸ್ಪೆನ್ಸ್ ಕತೆಗಳು ಬರ್ದೀನಿ. ಕಾದಂಬರಿಗಳು ಒಂದೊಂದು ಒಂದೊಂದು ಸಬ್ಜೆಕ್ಟು. ನಾನು ವಾರಕ್ಕೊಂದು ಅಧ್ಯಾಯ ಬರೀತಿದ್ದೆ. ಅದನ್ನ ಯಾಕೆ ತಗೊಂಡೆ ಅಂದರೆ, ಹಿಂದೆ ನಾವು ಸುಧಾ ಓದುವಾಗ ಒಂದು ಕಡೆ ಟಿ ಕೆ ರಾಮರಾವ್ದು ಹೌದು ಓಕೆ ಸೀಮಾರೇಖೆ, ಇನ್ನೊಂದು ಕಡೆ ಅಶ್ವಿನಿ ಅವ್ರದ್ದು ಬೆಸುಗೆ ಒಟ್ಟೊಟ್ಟಿಗೆ ಬರೋದು. ನಮಗೆ ಪ್ರತಿ ವಾರ ಸಸ್ಪೆನ್ಸು. ಇವಳು ಸುಮಾ ಏನಾದ್ಲು, ವೇಣು ಅವಳು ಮದುವೆ ಆಗ್ತಾನೋ ಇಲ್ವೋ, ಈ ಪುಟ್ಟಿ ಯಾರು ಅಂತೆಲ್ಲ ಯೋಚನೆ ಮಾಡ್ತಾಯಿದ್ವಿ, ಮಾತಾಡ್ತಿದ್ವಿ ಒಬ್ರಿಗೊಬ್ರು. ಆಮೇಲೆ ಅದೇ ಥರ ಇದು ಗಿರೀಶ್ ಹೋದ್ನ, ಗಂಗಾನ ಗಂಗಂಗೋಸ್ಕರ ದುಡ್ಡು ಸಂಪಾದನೆ ಮಾಡಿದ್ನ ಇಂಗ್ಲೆಂಡ್ಗೆ ಹೋಗಿ, ಹೀಗೆ. ಅಥವಾ ಹಿಮಪಾತ ಬಂತು ರಾಮರಾಯರ್ದು, ಅದೇ ಟೈಮಲ್ಲಿ ಅಶ್ವಿನಿದು ಮೃಗತೃಷ್ಣ ಬಂತು. ಮೃಗತೃಷ್ಣ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಅಣ್ಣವ್ರದ್ದು ಕಾಮನ ಬಿಲ್ಲು ಅಂದರೆ ಗೊತ್ತಾಗತ್ತೆ, ಅದೇ ಸಿನಿಮಾ ಅದು. ಸೊ ಅದೆಲ್ಲ ಬಂದಾಗ you are thinking, ಇದು ಸಿನಿಮಾ ಮಾಡಿದ್ರೆ ಯಾರು ಮಾಡ್ಬೋದು ಅಂತೆಲ್ಲ ಮಾತಾಡ್ತಾ ಇದ್ವಿ. ಅಂದರೆ ಒಂದು ನಮಗೆ ಒಂದು ಏನೋ ಒಂದು ಕಲ್ಪನೆ ಹಾಗೆ ಬೆಳೆಸ್ಕೊಂಡಿದ್ದು. ಒಂದು ದಿವಸ ಇವತ್ತಿನ ದಿವಸ ನನಗೆ ಅನುಕೂಲ ಆಯ್ತದು. ಬಟ್ ಈಗಿನಲ್ಲಿ ಏನಾಗಿದೆ, ನಿಮಗೆ ಎಲ್ಲ fi information at your finger tips, ಮೊಬೈಲಲ್ಲೇ ಓದ್ಬೋದು. ಮೊಬೈಲ್ ಬರೋಕ್ಕೆ ಮುಂಚೆ ಲ್ಯಾಪ್ಟಾಪಲ್ಲಿ ಓದ್ತಾ ಇದ್ವಿ. ಅಂದರೆ ಲ್ಯಾಪ್ಟಾಪಲ್ಲಿ ನಿಮಗೆ ಮಡ್ಲಲ್ಲಿ ಇಟ್ಕೊಂಡು ಓದೋಕ್ಕಾಗಲ್ಲ, ಲ್ಯಾಪ್ಟಾಪ್ ತೊಡೆ ಮೇಲೆ ಇಟ್ಕೊಬೋದಷ್ಟೇ. ಯಾಕೆಂದರೆ ಪುಸ್ತಕ ಓದೋದು ಅಂದರೆ ಮಲ್ಕೊಂಡು ಓದೋದು ಅಥವಾ ಕೂತ್ಕೊಂಡು ಓದೋದು. ನೀವು ಹಳೆ ಸಿನಿಮಾಗಳು ನೋಡಿರ್ಬೋದು, ಈಗಿನ ಸಿನಿಮಾ ಅಲ್ಲ, ಹಳೆ ಸಿನಿಮಾಲಿ ರಾಜ್ಕುಮಾರ್ ಆಗಲಿ ಕಲ್ಪನಾ ಆಗಲಿ ಪುಸ್ತಕ ಓದ್ತಾ ಇರೋ ಸೀನ್ಗಳಿದೆ ಯಾವಾಗಲೂ ಇರುತ್ತೆ. ಯಾಕೆಂದರೆ ಅದು ಪಾಸ್ಟ್ ಟೈಮ್ ಅದೇನೇ. ಆವಾಗ ಒಂದು ಯಾವುದೋ ಮೊನ್ಮೊನ್ನೆ ಯಾವುದೋ ಒಂದು ಸೀರಿಯಲಲ್ಲಿ ನನ್ನ ಪುಸ್ತಕ ಯಾರೋ ಇಟ್ಕೊಂಡ್ಬಿಟ್ಟಿದ್ರು, ಸಿ ಹೀರೋ ತಾ ಹೀರೋ ತಾಯಿ ಯಾರೋ ನಂಗೆ ಫೋನ್ ಮಾಡಿ, ನಿನ್ನ ಬುಕ್ ರಣವೀಳೆ ಇಟ್ಕೊಂಡಿದ್ದಾರೆ ನೋಡೋರು ಟಿ ವಿ ಸೀರಿಯಲಲ್ಲಿ ಅಂತ. ಸೊ ಅದು ಒಂದು ರಾಜ್ಕುಮಾರ ಉಯ್ಯಾಲೆನಲ್ಲಿ ಓದ್ತಾ ಕೂತಿರ್ತಾನೆ, ದೋಣಿಯೊಳಗೆ ನೀನು ಕರೆಯ ಮೇಲೆ ನಾನು ಅಂತ. ಕಲ್ಪನಾ ಪೂರ್ತಿ ಹಾಡಿ ಅಂದ ತಕ್ಷಣ ಪೂರ್ತಿ ಹಾಡ್ತಾನೆ ಅದನ್ನ, ಪೂರ್ತಿ ಹಾಡ್ತಾನೆ ಅವನು. ಅದನ್ನ ಆಮೇಲೆ ಪಿ ಸುಶೀಲಾ ವಾಯ್ಸಲ್ಲಿ ಬರುತ್ತೆ ಹಾಡು, ಬಟ್ ರಾಜ್ಕುಮಾರ್ ಕೇಳ್ಬೇಕು ನೀವು, ಅದ್ಭುತವಾಗಿ ಹಾಡಿದಾರೆ ಅದನ್ನ. ಯಾಕೆಂದರೆ ಪುಸ್ತಕ ಓದೋದು ಒಂದು ದೊಡ್ಡ ಏನು ಹೇಳೋಣ ಅದಕ್ಕೆ ಬೇಕು. ಪುಸ್ತಕ ಓದೋರು ಏನು ಪ್ರಯೋಜನ ಇಲ್ಲ. ಅದೇ ಹೇಳಿದ್ನಲ್ಲ, ಪುಸ್ತಕ ಓದದೇ ಇರೋರ್ಗು ಪುಸ್ತಕ ಓದೋಕೆ ಬರದೇ ಇರೋರ್ಗು ಏನೂ ವ್ಯತ್ಯಾಸ ಇಲ್ಲ ಅಂತ. ಯಾಕೆಂದರೆ ಸಾರ್ ಹೇಳಿದ್ರಲ್ಲ ಪುಸ್ತಕ ಜೋಡಿಸಿರೋದು ಅಂತ. ನಾನು ಕೆಲವು ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ಬುಕ್ ಸ್ಟಾಲ್ ಇಟ್ಟು. ಯಾಕೆಂದ್ರೆ ನಾನು ಒಂದು ಕಾಲದಲ್ಲಿ ಪಬ್ಲಿಷರ್ ಆಗಿದ್ದೆ ಎರಡು ಮೂರು ವರ್ಷ. ಆವಾಗ ಎಲ್ಲ ಬರೋರು ಸಾಹಿತ್ಯ ಭಂಡಾರ ಸ್ಟೈ ಸ್ಟಾಲ್ಗೆ ನುಗ್ಗೋದು, ಏ ಭೈರಪ್ಪನ ನಿನ್ನ ಹತ್ರ ಯಾವ್ಯಾವ ಪುಸ್ತಕ ಇದೆ, ಏ ನನಗೆ ಇದು ಸಿಕ್ಕಿಲ್ಲ ಅದು ಸಿಕ್ಕಿಲ್ಲ, ಮಂತ್ರ ಬೇಕು ಅದು ಬೇಕು ಇದು ಬೇಕು ಅಂತ ತೊಗೊಂಡು ಹೋಗೋರು. ಹೇಳ್ದಂಗೆ ಓದ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಮನೆಯಲ್ಲಿ ಅಲಂಕಾರಕ್ಕೆ ಇದ್ದೇ ಇರಬೇಕಿತ್ತು ಬುಕ್ಸ್. ಅದು ಮಾಡೋರು. ನನಗೂ ಭೈರಪ್ಪನವ್ರದ್ದು ಎಲ್ಲ ಓದಿದ್ದೀನಿ, ಮೂರು ಅರ್ಥ ಆಗಿಲ್ಲ ಅದಕ್ಕೆ ಓದಿಲ್ಲ.
ಸಾರಿ ಭೈರಪ್ಪನವ್ರಿಗೆ, ಯಾನ ನಂಗೆ ಅರ್ಥ ಆಗಲಿಲ್ಲ, ನೆಲೆ ಅರ್ಥ ನೆಲೆ ಅರ್ಥ ಆಗಲಿಲ್ಲ. ಅಂಚು ಓದ್ ನಂಗೆ ತಲೆ ಕೆಟ್ಟೋಯ್ತು. ಅವಳು ಎಷ್ಟು ಸಲ ಆತ್ಮಹತ್ಯೆ ಮಾಡ್ಕೋತಾಳೆ, ಬೇಜಾರಾಗಿ ಸೈಡ್ಗೆ ಇಟ್ಬಿಟ್ಟು. ಅದರ್ವೈಸ್ ತಬ್ಬಲಿಯು ನೀನಾದೆ ಮಗನೇ. ಮಂತ್ರ ಅದೊಂದು ವಿಶೇಷ ಇದೆ ನೋಡಿ. ಅದು ಓದುಗ, ನಾನು ಎಂಥ ಓದುಗ ಅಂದರೆ, ನನಗೆ ಎರಡು ಸಾವಿರದ ಎರಡು ಜೂನಲ್ಲಿ ಮಸ್ಕೆಟಲ್ಲಿ ಕೆಲಸ ಸಿಕ್ಕಿತ್ತು. ನಾಳೆ ಹೋಗ್ಬೇಕು ಊರಿಗೆ, ಸಾಹಿತ್ಯ ಭಂಡಾರ ಕೊಡೋದೆ, ಇವತ್ತು ರಿಲೀಸ್ ಆಗುತ್ತೆ ಮಂದ್ರ ಅಂದರು. ಅದನ್ನ ಅಲ್ಲಿ ಕೊಂಡ್ಕೊಂಡೆ, ನಾನೇ ಫಸ್ಟ್ ಕಾಪಿ ತೊಗೊಂಡಿದ್ದೆ ಅವಾಗ. ತಗೊಂಡು ಅವ್ರು ಯಾವಾಗಲೂ ಹೇಳೋರು, ಸಾಹಿತ್ಯ ಭಂಡಾರ ರಾಜ ಅಂತಿದ್ದಾರೆ, ನಮ್ದೇನು ತಪ್ಪೇ ಮಾಡೋದಿಲ್ಲ ನಾವು ಅಂತ. ಸರಿ, ಪುಸ್ತಕ ತಗೊಂಡು ಏರ್ಪೋರ್ಟಲ್ಲಿ ಕುತ್ಕೊಂಡು ಒಂದು ಟಿಶ್ಯೂ ಪೇಪರ್ನಲ್ಲಿ ಏನೇನು ತಪ್ಪಿದೆ ಅಂತ ಕಂಡುಹಿಡಿತಾ ಹೋದೆ, ಪ್ರೂಫ್ ರೀಡಿಂಗು. ಅದಷ್ಟು ಮಾಡಿ ಅಲ್ಲಿ ಮಸ್ಕೆಟ್ ತಲುಪಿ ಯಾವತ್ತೊಂದು ಸ್ವಲ್ಪ ಪೋಸ್ಟ್ ಮಾಡಿದೆ ವೈಫ್ಗೆ, ಕಳಿಸ್ಬಿಡು ಅವ್ರಿಗೆ ಅಂತ. ಸುಮಾರು ಒಂದು ಅರವತ್ತು ಎಪ್ಪತ್ತು ತಪ್ಪು ಕಂಡುಹಿಡಿದು ಕಳಿಸಿದ್ದೆ. ಯಾಕೆಂದರೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, easiest stupidest cheapest thing to do is to find fault with others ಅಂತ. ತುಂಬ ಸುಲಭ ಇನ್ನೊಬ್ರಲ್ಲಿ ತಪ್ಪು ಕಂಡುಹಿಡಿಯೋದು. ನಮ್ಮ ಅದಕ್ಕೆ ನಮ್ಮ ಬಾಸ್ ಒಬ್ರು ಇದ್ರು, ನೀವು ಸಾರ್ ಅನ್ನೋರು. ನಾವು ಹಿಂಗಂದಾಗ ಒಂದು ನಾಲ್ಕು ನಮ್ಮ ಕಡೆ ತಿರುಗುತ್ತಲ್ಲ, ಅವ್ರು ಹಿಂಗೆ ಅನ್ನೋರು, ಬೈಯೋರು ನಮ್ಮನ್ನು. Because ಎಲ್ಲ ಬೆರಳು ನಮ್ಮ ಕಡೆ ಇರೋದು. ಸಾರಿ, ಎಲ್ಲ ಡೈವರ್ಜ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ, ಹೋದ ವರ್ಷ ಸಾರವರು ಶುರು ಮಾಡಿದ್ರು ಎಲ್ಲ ಓದುಗರ ಬಗ್ಗೆ. ಬಟ್ ಇದು Aparichita Odugaru ಓದಿದಾಗ ನನಗೆ ತುಂಬ ಇಷ್ಟ ಆಯಿತು. ಇದು ಒಂದು ಪ್ಲ್ಯಾಟ್ಫಾರ್ಮ್ ಬೇಕು ಜನಕ್ಕೆ ಬಂದು ಸೇರ್ಕೊಳ್ಳೋಕ್ಕೆ. ಏನೋ ಅವೆಲ್ಲ ನಾವು ಪುಸ್ತಕ ಓದೋದು ನಮಗೆ ಗೊತ್ತಿರಲಿಲ್ಲ, ಯಾಕೆಂದರೆ ದುಡ್ಡಿರಲಿಲ್ಲ. ಅಲ್ಲಿ ಇಲ್ಲಿ ಹೋಗೇ ಓದ್ತಾ ಇದ್ದಿದ್ದು ನಾವು. ಯಾವಾಗಲೂ ಒಂದು ಸಲ ನನ್ನ ಫ್ರೆಂಡ್ ಒಂದು ಇದು ಕೊಟ್ಟ ಕೂಪನ್ನು, ಗೀತಾ ಬುಕ್ ಹೌಸ್ ಮೈಸೂರ್ದು. ನೋಡಿದೆ, ಹೋಗಿ ನೋಡಿದೆ, ರಾಮರಾಯರ್ದು ಎರಡು ಪುಸ್ತಕ ತಗೊಂಡೆ. ಎಷ್ಟು ಇಷ್ಟ ಆಯಿತು ಅಂದರೆ ಆಮೇಲೆ ಎಲ್ಲ ಪುಸ್ತಕ ಅವ್ರದ್ದು ಕೊಂಡ್ಕೊಂಡೆ. ಅಷ್ಟೊತ್ತಿಗೆ ಸ್ವಲ್ಪ ಸಂಬಳ ಸಂಬಳ ಬರೋಕ್ಕೆ ಶುರುವಾಗಿತ್ತು. ಆಮೇಲೆ ಮಯೂರದಲ್ಲಿ ಅವಾಗೆಲ್ಲ ಒಂದು ಇದು ಬರೋದು, ಮಿನಿ ಕಾದಂಬರಿಗಳು ರಾಮರಾಯರದು. ನೀವು ಓದಿಲ್ಲದೆ ಅವರೇ ಓದಿ, ತಾಳೆ ಹೂವು, ಕಪ್ ಕಪ್ಪು ನಾಯಿ, ತೋರು ಬೆರಳು ಎಲ್ಲ ಎರಡೇ ಅಧ್ಯಾಯ. ಮಯೂರದಲ್ಲಿ ಫಸ್ಟ್ ಚಾಪ್ಟ್ರು ಜೂನಲ್ಲಿ ಬಂದರೆ ಜುಲೈಲಿ ಎರಡನೇ ಚಾಪ್ಟ್ರು. ಯಾರು ಕೊಲೆಗಾರ ಇರ್ಬೋದು ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಅದೇ ಥರ ನನ್ನ ಕಾದಂಬರಿ ಜೀವನ್ಮುಖಿ ಬಂದಾಗ ನಮ್ಮ ಮನೆಯಲ್ಲಿ ನಮ್ಮ ಫ್ರೆಂಡ್ಸು ಎಲ್ಲ, ಏ ನಿಜ ಹೇಳು, ಅವ್ನು ಅವಳ ಮಗ ತಾನೇ ಇವನು, ನಾನು ಕೇಳುವಾಗ ನಂಗೆ ತುಂಬ ನಗು ಬರೋದು, ಇಷ್ಟು ದಿನ ಓದ್ತಿದ್ರಲ್ಲ ಓದಿ ಅಂತ. ಆ್ಯಂಡ್ ಇನ್ನೂ ಒಂದಿತ್ತು, ಇದೊಂದು ಸಣ್ಣ ಇನ್ಸಿಡೆಂಟ್ ಹೇಳಿ ಮುಗಿಸ್ತೀನಿ, ಯಾಕಂದರೆ ಮುಗಿದ ಮುಗಿಯೋದಿಲ್ಲ ಅಷ್ಟಿದೆ ಮಾತು. ನಾನು ಎರಡು ವರ್ಷ ಪಬ್ಲಿಕೇಶನ್ ಮಾಡುವಾಗ ಆರಾಮಾಗಿ ಯಾವ್ದಾದ್ರು ಸಾಹಿತ್ಯ ಫಂಕ್ಷನ್ಗೆ ಹೋಗ್ತಾ ಇದ್ದೆ. ಸಾಯಿ ಸುತೆಯವ್ರಿಗೆ ಮತ್ತು ರಾಧಾದೇವಿಯವ್ರಿಗೆ ಅತಿಮಬ್ಬೆ ಪ್ರಶಸ್ತಿ ಕೊಟ್ಟರು. ಸೂರನ್ ಸ್ವಾಮಿ ಅಂತ ಒಬ್ಬರು ಹಂಸಧ್ವನಿ ಪ್ರಕಾಶನದವ್ರು ಕೊಟ್ಟರು. ಆ ಟೈಮಲ್ಲಿ ಹೋಗಿದ್ದೆ. ಹೋದಾಗ ಸಂಪಟೂರು ವಿಶ್ವನಾಥ ಅಂತ ಸೈನ್ಸ್ ರೈಟ್ರು, ಅವರು ಅವ್ರ ಹೆಂಡತಿ ಬಂದಿದ್ರು. Yathiraj Veerambudhi ಅಂತ ಯಾರೋ ಪರಿಚಯ ಮಾಡಿದ್ರು. ಅವರು ಮೇಡಮ್ ನನ್ನ ನೋಡ್ಬಿಟ್ಟು ಕೊನೆಯಲ್ಲಿ ಒಂದಾಗ್ತಾರೆ ತಾನೇ ಅಂದರು. ಯಾರು? ನನಗೆ ಒಂದು ನಿಮಿಷ ಕನ್ಫ್ಯೂಷನ್ನು. ಆಮೇಲೆ ಸಡನ್ನಾಗಿ ಹಾಕೊಂಬಂತ ಹಿಂದಿನ ಸಹ Kannada ಪ್ರಭಾಲ್ ನಂದು ಮರದಡಿ ಮಳೆ ಅಂತ ನಾವೆಲ್ ಶುರುವಾಗಿತ್ತು.
ಅದಕ್ಕೆ ನನ್ಗೆ ನಗು ಬಂತು ತಕ್ಷಣ. ಓದ್ತಾ ಇದ್ದೀರಲ್ಲ ಬಿಡಿ, ಓದಿ ಹೇಳಿ, ನೀವೇ ಹೇಳಿ ನೋಡಿ ಅಂತ. ತಿರ್ಗಾ ಮುಗಿಯೋ ಹೊತ್ತಿಗೆ ತಿರ್ಗಾ ಇನ್ನೊಂದ್ಸಲ ಸಿಕ್ಕಿದ್ರು. ಅವಾಗ ಹೇಳಿದ್ರು, ಒಂದಾಗ್ತಾರಲ್ವಾ ಅಂದರು. ಆಗ್ತಾರೆ, ನೀವೇ ನೋಡಿ ಮೇಡಮ್ ಇನ್ನು ಎರಡು ದಿನ ಅಂತ. ಅದಾಗ ಒಂದು ಹತ್ತು ವರ್ಷ ಆದ ಹದಿನೈದು ವರ್ಷ ಆದ್ಮೇಲೆ ಸಿಕ್ಕಿದ್ರು. ನೋಡಿ, ಅವಾಗೆಲ್ಲ ಆಸೆ ಪಟ್ಟು ಓದ್ತಾ ಇದ್ವಿ, ಈಗೆಲ್ಲ ಓದೋದೇ ಇಲ್ಲ ಅಂದರು. ಅಂದರೆ ಸ್ಲೋ ಆಗಿ ಈ ಎಲ್ಡರ್ ಜನ್ರೇಷನ್ ಹ್ಯಾಸ್ ಸ್ಟಾಪ್ಡ್. ಅಂದರೆ ಆ ಟೈಮಲ್ಲೇ ಶಾಂತಿ ಅಂತ ಒಂದು ಸೀರಿಯಲ್ ಬರೋಕ್ಕೆ ಶುರುವಾಯಿತು ಹಿಂದಿಲಿ, ದೂರದರ್ಶನ್ ಒನ್ನಲ್ಲಿ. ಅದು ದಿವಸ ಬರೋದು ಮಧ್ಯಾಹ್ನ, ಅದೇ ಫಸ್ಟು. ಅದು ಓದುಗರನ್ನ ಮತ್ತೆ ಬರೆಯೋರನ್ನ ಕೊಂದು ಬಿಡ್ತದೆ. ಯಾಕೆಂದರೆ ದಿನ ಟಿ ವಿ ನೋಡೋಕೆ ಅಷ್ಟರಲ್ಲಿ ಸ್ಯಾಟಲೈಟ್ ಬಂತು. ಸೊ ಎಲ್ಲ ಒಂದು ನಿಧಾನಕ್ಕೆ ಹೋಗ್ತಾ ಇತ್ತು. ಅದೆಲ್ಲ ನೋಡಿದಾಗ, ನಿಮ್ಮನ್ನೆಲ್ಲ ನೋಡಿದಾಗ ಸಲಾಮ್, ಆಲ್ the best. ಕಂಗಳು ವಂದನೆ ಹೇಳಿವೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿದೆ. ನಮಸ್ಕಾರ.